ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ದಾನಮ್ಮ ಬಿಜಾಪುರ ಮಾತಾಡ್ಲತ್ತೀನಿ. ವಿಷಯ ಏನಪ್ಪ ಅಂದ್ರೆ, ಒಂದು ಇವತ್ತು ಶಾರ್ಟ್ ಮೂವಿ ತೆಗೆದೀವಿ ರೀ. ಅದ್ರ ಬಗ್ಗೆ ನಮ್ದು ಭಗವಂತ ಕಕ್ಕಳ ಮೇಲೆ ಅವ್ರು ಹೇಳ್ತಾರೆ ಸರ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಭಗವಂತರಾಯ್ ನೆಲೋಗಿ ಎಂಬ ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಆ ಚಾನಲ್ದಲ್ಲಿ ಸತಿಗೆ ಪತಿ ದೇವರು ಅರ್ಥಾರ್ಥ ಗಂಡನ ಮನೆ ಶ್ರೇಷ್ಠ ಎಂಬ ಶಾರ್ಟ್ ಮೂವಿ ಮಾಡಿದ್ದಾರೆ. ಆ ಮೂವಿಯಲ್ಲಿ ಎಲ್ಲ ಅರ್ಥಪೂರ್ಣವಾಗಿ ಅಂತಕ್ಕಂಥ ಎಲ್ಲ ಪಾತ್ರಧಾರಿರು ಮಾಡಿದ್ದಾರೆ. ಈ ವಿಡಿಯೋ ಅಚ್ಚುಕಟ್ಟಾಗಿ ಮಾಡಿವಿ. ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಚಿಕ್ಕ ಕಲಾವಿದರನ್ನ ಬೆಳೆಸಿ. ಯೂಟ್ಯೂಬ್ ಹೆಸರಂದ್ರೆ ಭಗವಂತರಾಯ್ ನೆಲೋಗಿ, ಭಗವಂತರಾಯ್ ನೆಲೋಗಿ ಸರ್ಚ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಶಿವ ನೋಡಪ್ಪ ದೇವರೇ, ಮದುವೆ ಆಗಿ 3 ವರ್ಷ ಆಯಿತು, ಒಂದು ಚಲೋದೊಂದು ಗಂಡ ಅಂತ ಹುಟ್ಟಲಿ. ಟೈಮರ್ ಆಯಿತು, ಕರೆಂಟ್ ಬರೋದು, ಕಬ್ಬಿಗೆ ನೀರು ಬಿಟ್ಟಿಲ್ಲ, ಮಳೆ ಒಂದು ಹೋಯ್ತು. ಏ ಗೌರಿ, ಹೇಳು, ಹಿಂಗೆ ಸಿಟಿ ಹೆಣ್ಮಕ್ಳಂಗೆ ಭಾರತನ ಮಲ್ಕೊಂಡ್ರೆ ಹೆಂಗೆ ಹೇಳು? ಹಿಂಗಾದ್ರೆ ಹೆಂಗೆ ನಮ್ಮ ಸಂಸಾರ? ಹಿಂಗೆ ಮನ್ಕೊಂಡ್ರೆ ನಮ್ಮ ಹೊಟ್ಟೆ ತುಂಬೋದು ಹೆಂಗೆ? ಹೊಲಕ್ಕೆ ಹೋಗಿ ನೀರು ಬಿಡೋದು ಹೆಂಗೆ?
ನೋಡ್ರಿ, ಪದೇ ಪದೇ ನನಗೆ ನಿಮ್ಮ ಮೊಕೊತಿ ಮೊಕೊತಿ ನಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಅಪ್ಪ ರಾಣಿ ಥರ ಬೆಳ್ಸ್ಯಾನ ನನ್ಗೆ. ಅಂಥ ಗಿಣಿ ಅಂತ ಹುಡುಗಿ ತಂದು ನಿನ್ನಂತ ಮೋಚ ನೋಡ್ರಿ. ನಮ್ಮ ಅಪ್ಪ ರಾಣಿ ಹಂಗೆ ಬೆಳೆಸಿ ನಿನ್ನಂಥ ಗಿಡಗಿನ ಕೈಯಾಗ ಕೊಟ್ಟಂಗೆ ಕೊಟ್ಟನ. ಇಲ್ಲಿ ಮಾಡಂದ್ರೆ ಏನು ಕೆಲಸ ಮಾಡಬೇಕು? ನಾ ಅಲ್ಲಿ ಹ್ಯಾಂಗಿದ್ದ, ನಿನ್ನಂಥ ಮೋತಿ ನೋಡಿ ಇಂಥ ಮನೆ ತಂದು ಹರಿದಾನ.
ಏಯ್, ನೀ ಹೆಣ್ಣ ಇಲ್ಲ ಹೆಮ್ಮಾರಿ? ಕಟ್ಕೊಂಡು ಗಂಡಗ ಈ ಥರ ಮಾತಾಡ್ತಿಲ್ಲ ಕಿಮ್ಮತ್ತಿಲ್ಲಾರ್ದಂಗ. ನೀ ಯಾರೇ ಕೇಳಿಸ್ಕೊಂಡ್ರ ಏನಂದರು? ನಾಚಿಕೆ ಮಾನ ಮರ್ಯಾದೆ ಎಲ್ಲಿಟ್ಟಿ ಸ್ವಲ್ಪ ಬುದ್ಧಿರಿ? ನೀನು ಸುಮ್ಮ ಹೋಗ ಕಡಿ.
ಏ ಪುಣ್ಯಾತ್ಮ, ನಾ ಇರೋದೇ ಹಿಂಗೆ. ಇರು ಅಂದ್ರೆ ಇರ್ತೀನಿ, ಇಲ್ಲಂದ್ರೆ ಹೋಗಂದ್ರೆ ಈಗೇ ಜಾಗ ಖಾಲಿ ಮಾಡ್ತೀನಿ.
ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲೇ, ನಿನ್ನ ಕಳ್ಸಕ್ಕೆ ಮದುವೆ ಆಗಿಲ್ಲ. ಸಂಸಾರ ಮಾಡಕ್ಕೆ ಜೋಡೆತ್ತಿನ ಬಂಡಿ ಹಂಗೆ ಹೂಡಿ ನನ್ನ ಜೊತೆ ಹೊಂದ್ಕೊಂಡು ತಿಳ್ಕೊಂಡು ಸಂಸಾರ ಮಾಡಿ ನಾಲ್ಕು ಮಂದ್ಯಾಗ ಹೆಸರು ಮಾಡ್ಬೇಕನ್ನೋ ಸಲುವಾಗಿ ಬ್ರಹ್ಮ ಎರಡು ಗಂಡ ಹೆಂಡತಿ ಅನ್ನೋದು ಸೃಷ್ಟಿ ಮಾಡ್ಯಾನ ನೋಡು. ನಾಲ್ಕು ಅಕ್ಷರ ಕಲ್ತಿ ಅಂತೇಳಿ, ಶಾಣೆ ಆದಾಳ ಅಂತೇಳಿ ಇಷ್ಟೊಂದು ಹಠ ಹಿಡಿಯೋದು ಒಳ್ಳೇದಲ್ಲ ನೋಡು. ಬುದ್ಧಿ ಇರ್ಬೇಕು ಸಾಲಿ ಕಲ್ತವ್ರಿಗೆ.
ಏ ಮಾರಾಯ, ನಾ ತಿಳ್ದಂಗ ನಾ ಇರಾಕಿ. ನಾನು ರಗಡ್ ಸಾಲಿ ಕಲ್ತೀನಿ, ನಿನ್ನ ಕೈಲಿ ಹೇಳೋದ ಅವಶ್ಯಕತೆ ನನಗಿಲ್ಲ.
ಏ, ಶಾಲೆ ಕಲಿಯು ಶಿಕ್ಷಣನೇ ಬೇರೆ, ಈ ಗಂಡನ ಜೊತೆ ಸಂಸಾರ ಮಾಡೋದು ಇದನ್ನೇ ಬೇರೆ ಐತಿ.
ಶಿಕ್ಷಣ ತಿಳುವಳಿಕೆ ಅಷ್ಟೇ. ಇದು ಸಂಸಾರ ದೊಡ್ಡ ಸಾಗರದ ಹೊಳೆ ಐತಿ, ಇದ್ರಾಗ ಕಲಿಯುಗದ ಭಾಳ ಐತಿ. ನಿನಗೇನು ತಿಳಿತೈತಿ? ನಡಿ ನಡಿ, ಎದ್ದು ನಡಿ, ಹೊಲಕ್ಕೆ ಹೋಗಮ್, ಕಬ್ಬಿಗೆ ನೀರು ಬಿಡೋದೈತಿ. ನಾನು ಮುಂದೆ ಹೋಗ್ತೀನಿ, ಲೇಟ್ ಆತ, ಕರೆಂಟ್ ಹೋತವ, ಕಬ್ಬಿಗೆ ನೀರು ಬಿಡೋದೈತಿ. ಬುತ್ತಿ ಕಟ್ಕೊಂಡು ಕೆರೆ ಬಾ, ಯಾರು ಚಂದಾಗಿ ಚಪಾತಿ ಚಜ್ಜಕ ಮಾಡ್ಕೊಂಬ, ಹೈರಾಣ ಆತ್ನಿ.
ಏ ಪುಣ್ಯಾತ್ಮ, ನಾ ಬುತ್ತಿ ಬಿ ತರಲ್ಲ, ನನ್ನ ಕೈಲಿ ಆಗೋದು ಬಿ ಇಲ್ಲ. ಬೇಕಾದ್ರೆ ಅಡುಗೆ ಮಾಡ್ಕೊಂಡು ಹೋಗು, ನನ್ನ ತಲೆ ಸುಮ್ಮನೆ ತಿನ್ನಕ್ಕೆ ಹೋಗ್ಬೇಡ ನೀ.
ಏನಂತಿ? ನನಗೆ ಬುತ್ತಿ ಕಟ್ಕೊಂಡು ಹೋಗಂತೆ ಅಡುಗೆ ಮಾಡ್ಕೊಂಡು? ನೀ ಹೆಣ್ಣ ಇಲ್ಲ ಹೆಮ್ಮಾರಿನ? ಹೆಣ್ಣಂದ್ರೆ ಹೆಂಗಿರ್ಬೇಕು? ಸಂಸಾರದ ಕಣ್ಣು. ನೀ ಹೆಣ್ಣಲ್ಲ, ಹೆಮ್ಮಾರಿ. ಹೆಣ್ಣಂದ್ರೆ ಹೆಂಗಿರ್ಬೇಕು? ಹುಟ್ಟಿದ ಮನೆಯನ್ನು ಬೆಳಗಿ ಕೊಟ್ಟ ಮನ್ಯಾಗ ಕೀರ್ತಿ ತರುವುದೇ ಹೆಣ್ಣಿನ ಧರ್ಮ. ಅದಕ್ಕಂತಾರೆ ನಿಜವಾದ ಹೆಣ್ಣು.
ಏ ಜುಕ್ಮಾರ, ನಮ್ಮ ಅಪ್ಪ ಇಷ್ಟು ದೊಡ್ಡಕ್ಕಾದ್ರೂ ಬಿ ಒಂದು ದಿವ್ಸ ನನ್ನ ಮ್ಯಾಲೆ ಕೈ ಮಾಡಿಲ್ಲ. ಈ ಮನೆಗೆ ಬರೋಣ ನೀ ನನ್ನ ಮೇಲೆ ಕೈ ಮಾಡ್ತಿ? ಒಂದು ಕ್ಷಣ ಈ ಮನೆಗಿರಂಗಿಲ್ಲ, ಹೊಂಟೋತೀನಂತ ಅವ್ರ ಮನೆಗೆ. ಒಂದು ಕ್ಷಣ ಈ ಮನೆಗಿರಲ್ಲ. ನಾ ಒಲ್ ಒಲ್ಲ ಅಂದ್ರೆ ಇಂಥ ಗಂಡ ಕೊಟ್ರ ಇಂಥ ಮನೆಗೆ ಕೆಲಸ ಮಾಡಂತಾರ ನನಗಿಲ್ಲಿ. ಇಂಥ ಬಿಕಾರ್ ಮನೆಗೆ ಕೊಟ್ಟು ನಾ ಏನು, ನನ್ನ ಲೆವೆಲ್ ಏನು? ಹೋಗ್ತೀನಿ, ಒಂದು ಕ್ಷಣ ಈ ಮನ್ಯಾಗಿರಲ್ಲ, ನೀನು ಮೋತಿಸ್ದಾಗ ನೋಡಲ್ಲ.
ಎಷ್ಟು ಹೇಳಿದ್ರು ತಿಳುವಳಿಕಿಲ್ಲ. ಎಷ್ಟು ದಿನ ಇರ್ತೀನಿ ನಾನು ನೋಡ್ತೀನಿ. ಒಂದಲ್ಲ ಒಂದಿನ ನಿನಗೆ ತಿಳಿದೇ ತಿಳಿತದೆ. ಹೋಗ್ನಿ, ಹೊಂಟಿದಲ್ಲ, ಹೋಗ್ನಿ. ನಿನಗೆ ಎಷ್ಟು ತಿಳಿಸಿ ಹೇಳಿದ್ರು ತಿಳ್ಕೊಳ್ಳಿಲ್ಲ ನೀನು. ನೀನು ಹೆಣ್ಣು ಎಲ್ಲಿರ್ಬೇಕು ಅಲ್ಲೇ ಇದ್ರೆ ಚಂದ. ಅದನ್ನೆಲ್ಲ ಬಿಟ್ಟು ಹಿಂಗೆ ಜಗಳ ತೆಗೆದು ಹೋಗ್ತಿಲ್ಲ, ಹೋಗು ನೋಡಮ್ಮ, ಎಷ್ಟು ದಿನ ಇಟ್ಕೋತಾರೆ ನಾನು ನೋಡ್ತೀನಿ. ನೀ ಏನು ಹೆಣ್ಣಲ್ಲ, ಹೋಗು. ಎಷ್ಟೇನು ಮಾಡಿದ್ರೆ ಏನಪ್ಪ, ನಮಗೆ ಹೊಲ ಬಿಡ್ಲಾರ್ದು ನಾನು ಹೋಯ್ತದ ಸನ್ಯಾಸಿ. ಹೋಗಿ ನಾ ಹೊಲಕ್ಕರ ಹೋಗಿ ನೀರು ಬಿಟ್ಟು ಬರ್ತೀನಿ.
ಶಿವಶಂಭೋಲಿಂಗ ನನಗೊಂದು ಹುಡುಗಿಯ ತೋರೋ, ಶಿವಶಂಭೋಲಿಂಗ ನನಗೊಂದು ಹುಡುಗಿಯ ತೋರೋ, ನನಗೊಂದು ಹುಡುಗಿಯ ತೋರೋ, ವಯಸ್ಸು ಮುಗಿದೆ ಹೋಗಿದೆ ಪೂರೋ, ನನಗೊಂದು ಹುಡುಗಿಯ ತೋರೋ, ವಯಸ್ಸು ಮುಗಿದೆ ಹೋಗಿದೆ ಪೂರ. ಜೀವನ ಆಗಿ ಹೋಗಿದೆ ಬ್ಯಾಸ್ರೋ, ಜೀವನ ಆಗಿ ಹೋಗಿದೆ ಬ್ಯಾಸ್ರೋ, ಹುಡುಗಿ ಚಿಂತೆ ಮಾಡ್ಯೋ ರಾತ್ರಿ, ನನಗೂ ಒಂದು ಹುಡುಗಿಯ ತೋರೋ. ಯಪ್ಪ ದೇವ್ರೆ, ಇಷ್ಟು ಹಾಡಿ ಹೊಗಳಿದ್ರು ನನ್ನ ಮೇಲೆ ಕರುಣೆ ಇಲ್ಲ. ಯಪ್ಪ ದೇವ್ರೆ, ಈ ಒಂಟಿ ಜೀವನ ಎಷ್ಟಂತೂ ಒದ್ದಾಡಬೇಕು. ಹೀಗೆ ಆರು ಹಾಸಿಗೆ ಹರಿದು ಚಿಂದೆ ಆಗ್ಯಾವ, ನನ್ನ ಮೇಲೆ ಕರುಣೆ ತೋರಯ್ಯ ಯಪ್ಪ. ಇನ್ನ ನಾನು ನಿನ್ನ ಲಿಸ್ಟ್ನ್ಯಾಗ ಬಂದಿಲ್ಲ ಏನು? ದೇವ್ರಿಗೆ ಇಟ್ಟು ಬೀಳೋದು, ಒಂದು ಹುಡುಗಿ ಬೀಳಲ್ಲ ಆಗೈತಲ್ಲ ನನಗೆ.
ಹಲೇವಣ್ಣ, ಇವ್ ರಮೇಶ್ ಇಲ್ಲೇ ನಿಂತಾನಲ್ಲ.
ರಮೇಶ,
ಓ.
ಯಾಕಪ್ಪ ಕೈ ಬಾರ ಹಾದಿ ಮ್ಯಾಗ ನಿಂತು ವಚನ ಪಚನ ಮಾಡ್ಲತ್ತಿಲ್ಲ?
ಪಾ ಸಾವ್ಕಾರ, ನೀವೊಬ್ಬ ಕಮ್ಮಿ ಬಿದ್ದಿದ್ದಿ ನೋಡು. ಅದು ಏನೋ ಅಂತಾರಲ್ಲ, ಆಯಿಗೆ ಮೊಮ್ಮಗಳ ಚಿಂತೆ ಆದ್ರ ಮೊಮ್ಮಗಳ ಬ್ಯಾರನೇ ಚಿಂತೆ, ಹಂಗಾಯ್ತು ನಮ್ಮ ಪರಿಸ್ಥಿತಿ.
ನನಗ್ಯಾಕೆ ಸಾವ್ಕಾರ ಐತಿ? ನಾ ಏನು ಸಾವ್ಕಾರ ಹೊಟ್ಟೆ ಗುಟ್ಟೆ ಹುಟ್ಟಿನೇನು?
ಹಂಗಲ್ಲಲೇ, ಚಂತನ ಭದ್ರಪ್ಪ ಸಾವ್ಕಾರ ಜೋಡಿ ಇರ್ತಿಯಲ್ಲ, ಅದಕ್ಕೆ ಅಂದೆ.
ಮಾಡ್ಬೇಕು ಬಾ ಚಾಕ್ರಿ, ಅವ್ರ ಕೈಯಾಗ ದುಡ್ತೀವಿ ಅಂದ್ ಬಳಕ ಬಿಡು ಮರ. ಅದನ್ನೇನು ಮಾಡ್ತಿ ಈಗ? ನೀನು ಹಣೆ ಬರಕ್ಕೆ ಯಾವ್ದಾರ ಹುಡುಗಿ ಬಿದ್ದತಿಲ್ಲ.
ಅದೇ ಚಿಂತೆ ಮಾಡ್ಕೊಂಡು ನಿಂತೀನಿ ಓಮ್ಯಾ, ಯಾವ್ದಾರ ಒಂದು ಪಡ್ಡಿ ಬೀಳ್ತೈತಿ ಅನ್ನೋದು ಕಾಯ್ಕೋತ ನಿಂತೀನಿ ಓಮ್ಯಾ.
ಹೊರಸಾಲ ಮೊದಲು ನೀನು ಮೋತಿ ಕಾಂಡಾಗ ನಾ ಚಂದಾಗಿ ನೋಡ್ಕೊ, ಹೆಂಗಿದೆ ಅಂತ ಗೊತ್ತಾಗ್ತದ. ಮಗ ಕ್ರಿಸ್ ಗೇಲಾಗ್ಯಾನ. ಏ ಕರಿಮಾರಿ ಅವನ, ಬರೇ ಬಣ್ಣದಂತ ಹುಡುಗ್ಯಾರಿಗೆ ಬೆನ್ನತ್ತಿ ಜೋಗ್ಯ.
ಏ ಹಾಪ್ ಸುಳೆ ಮಗನ, ನನಗೇನು ಅಂದಿಲ್ಲ ಚಂದಿಲ್ಲ. ಹಾ, ನನಗೆ ಎಷ್ಟು ಬೇಕಲ್ಲೇ ಹುಡುಗ್ಯಾರ ಸಾಲ್ ಹಚ್ಚಿ ಬರ್ತಾರಲೇ ಜಾನಪದ ಜಾನಾಗ ನೋಡಾಕ.
ಜಾನಪದ ಜಾಣ ಗೊತ್ತೈತ್ಲೇ ನೀನು ಊರ್ನ. ದಿನ ಒಬ್ಬರ ಕಡೆ ಕಡ್ತಾ ತಿಂದ್ರು ನಿನಗೆ ನಾಚಿಕಿದ್ದಂಗೆ ಕಾಣ. ಏ ಮಣ್ಣೆತ್ತಿನ ಮಾರ್ಯಾನ, ಹುಡುಗಂದ್ರೆ ಹೆಂಗಿರ್ಬೇಕು ಮಗನ? ನನ್ನಂಗಿರ್ಬೇಕು, ನನ್ನಂಗೆ. ಮೊನ್ನೆ ಆರು ಏಳು ಮಂದಿ ಹುಡುಗ್ಯಾರು ನಂಬರ್ ಕೇಳ್ಯಾರ, ನಾನೇ ನಂಬರ್ ಕೊಟ್ಟಿಲ್ಲ. ಮಗ ತಂದೆ ಆಚಾರ ಇರ್ತಾನ ಜೋಕುಮಾರ.
ಏನಂದಿ? ನಿನಗೆ ಆರು ಹುಡುಗ್ಯಾರ ನಂಬರ್ ಕೊಟ್ಟಾರ, ಅದನ್ನ ನಾ ನಂಬೇಕಾ? <laughs> ವಾರಕ್ಕೊಮ್ಮೆ ಖರೆ ಮಾತಾಡೋ ಜೋಗ್ಯಾ, ಸೈಕಲ್ ಸಿಡ್ದಂತ ಮಾರ್ಯಾವನಿ. ಏ ಮಗನ, ಆರು ಹುಡುಗ್ಯಾರ ನಿನಗೆ ನಂಬರ್ ಯಾಕೆ ಕೇಳ್ಯಾರ ಗೊತ್ತೈತೆ ನಿನಗೆ? ಯಾವ್ದಾರ ಅನಾಥಾಶ್ರಮಕ್ಕೆ ಬಿಡ್ಬೇಕಂತ ಹೇಳಿ ನಂಬರ್ ಕೇಳ್ಯಾರ ನಿನಗೆ, ಇಂಥ ಭಯಂಕರ ಮೋತಿ ನೋಡಿ.
ಏ ರಮ್ಯಾ, ನಿನಗೆ ಒಂದು ತಿಂಗಳು ಟೈಮ್ ಕೊಡ್ತಾನ, ಯಾವ್ದಾರ ಹುಡುಗಿನ ಸೆಟ್ ಮಾಡಿ ತೋರ್ಸು. ಏ ಅವಾಗತ್ತ ನಿನಗೆ ಬಹದ್ದೂರ್ ಗಂಡತ್ತ, ಇಲ್ಲಾಂದ್ರೆ ನೀನು ಸೆಂಡತ್ತ ಗೊತ್ತಾತದ. ಹ್ಞೂ, ನನಗೆ ಸಾವ್ಕಾರ ಮನ್ಯಾಗ ಕೆಲಸ ಐತಿ, ನೀನು ಕೂಡ ನಿಂತ್ರೆ ಹೆಂಗೆ ಆತತಿ? ನಾ ಹೋತನ.
ಕೆಳಗೆ ನೋಡ್ಕೋತ ಹೋಗಲೇ, ಯಾವ ನಾಯಿಗೆ ತುಳ್ದಿ ಹೆಂಗೆ ಹೋಗ್ತಾ ನೋಡು ಮಗ. ಅದು ಏನು ಅಂತಾರಲ್ಲ, ಆರು ಹರ್ದಕ್ಕಿ ಮುಂದೆ ಮೂರು ಹರ್ದಕ್ಕಿ ದಿಮಾಕ್ ಮಾಡ್, ಹಂಗಾಯ್ತು ಮಗನ ಹಣಿ ಬರ. ನಡಿ, ಇವತ್ತಿನ ಕೆಲಸನೇ ಕೆಟ್ಟ ಹೋಯ್ತು, ನಾಳೆಗೆ ನೋಡು ನಡಿ.
ಯಪ್ಪ ಯಪ್ಪ,
ಯಾಕೋ ಯಾಕೆ ಯಾಕೆ ಹಿಂಗೆ ಹಿಂಗೆ? ಹಾಂ, ಯಾಕೋ ಯಾಕೋ ಮಗಳ, ಯಾಕೆ ಯಾಕೆ ಯಾಕೋ ಯಾಕೋ ಯಾಕೆ ಯಾಕೆ ಹ್ಞೂ ಹ್ಞೂ
ಆ ಸುಕ್ಮಾರ ಅದನ್ಲ ಹಳೆತೆ ಮಾಡ್ಕೊಟ್ಟಿಯಲ್ಲ, ಅವ ಹೊಡಿ ಹೊಡಿ ಹೊಡೆದು ಮನೆ ಒಂದ್ ಹೊರಗೆ ಹಾಕ್ಯಾನಪ್ಪ.
ಯಾಕೆ ಯಾಕೆ ಯವ್ವ ಗೌರಿ, ಏನು ಸ್ವಲ್ಪ ತಿಳಿಯಂಗ್ರಿ ಹೇಳು, ಏನಾಗ್ಯದ ಅನ್ನೋದು. ಹ್ಞೂ, ಅವ ನಮ್ಮ ಹಳೆ ಚಲೋ ಅದಾನ, ಅವ ಹಳೆ ಅಂತ ಹೊಲವ ಬಂಗಾರ ಅಂತ ಹಳೆ ಅದಾನ. ಏನು ಅಂಥವ್ರಿಗೆ ಹಿಂಗೆ ಹೇಳಿದ್ರೆ ಹೆಂಗವ ನೀವು? ಸುಮ್ಮನೆ ಯಾಕೆ ಕುಡಿತಾನವ ಅವ ನಿನಗೆ? ಹಾಂ,
ಎಂತ ಒಳ್ಳೆ ಮನುಷ್ಯ ಐತಿಲ್ಲ ಅಪ್ಪ. ದಿನ ದೇವ್ರ ಮೇಲಿಂದ ಹೂವ ತಪ್ತಾವು, ನನಗೆ ಹೊಡಿಗೆ ತಪ್ಪಲ್ಲ, ದಿನಾಲು ಹೊಡಿತಾನ. ನನ್ನ ಕೈಲಿ ಆ ಮನೆಗೆ ಹೋಗಕ್ಕಾಗಲ್ಲ, ಸತ್ರ ಆ ಮನೆಗೆ ಹೋಗಲ್ಲ ನಾ.
ಹಿಂಗಂದ್ರೆ ಹೆಂಗವ? ಏನು ಈಗೇನದ ಇಲ್ಲಿ ಬಿಸಿಲಾಗ್ಯದ, ಏನು ನಡಿಯತ್ತಲ್ಲಿ ಮನ್ಯಾಗ ಕೂತಿಶನ್ ಮಾತಾಡಿ ಮತ್ತೆ ಬಾ ನಡಿ ಸುಮ್ಮನೆ.
ಯಪ್ಪ ಪಿಶಿ.
ತಗೋ ತಾ ಇಲ್ಲಿ ತೋತಿಂತ ಬಾ.
ಬಾ ನಡಿ.
ದುಡ್ಡು ದುಡ್ಡು ದುಡ್ಡು, ದುಡ್ಡೇ ದೊಡ್ಡಪ್ಪ ಆದರೆ ದುಡ್ಡಿನ ಅಪ್ಪ ಈ ಭದ್ರೇಗೌಡ. ದುಡ್ಡಿನ ದರ್ಪದಲ್ಲಿ ಸೇಡಿನ ಶರಪವಾಗಿ ಈ ಹಳ್ಳಿ ಬಡ ಜನರಿಗೆ ಬೇಕಾದಷ್ಟು ಸಾಲ ಕೊಟ್ಟೆ. ಈ ಸಾಲ ಕೊಡೋ ನೆಪದಲ್ಲಿ ಅವರ ಆಸ್ತಿ ಪತ್ರಗಳಿಗೆಲ್ಲ ಸಹಿ ಮಾಡಿಕೊಂಡು ಎಲ್ಲ ಆಸ್ತಿಗಳಿಗೆ ಮಾಲೀಕನಾಗಿ ಮೆರೆಯುವ ಈ ಗೌಡ ಬಲ್ಯಾಡ್ಡೆ ಭದ್ರೇಗೌಡ. ಉಮ್ಯಾ, ಲೇ ಉಮ್ಯಾ.
ಹೇಳ್ರಿ ಸಾವ್ಕಾರ, ಹೇಳ್ರಿ ಸಾವ್ಕಾರ, ನಾನು ಏನು ಕೆಲಸ ಆಗ್ಬೇಕ್ರಿ?
ಏ ಮಗನ, ನಿನ್ನಿಂದ ಯಾವ ಕೆಲಸ ಆಗ್ಬೇಕನ್ನೋದಿಲ್ಲ. ನಿನ್ನಿಂದ ಹೊಲ್ದಾಗ ಒಟ್ಟು ಕೆಲಸ ಚಂದ ಆಲಕತ್ತ ಕರೆದೆ.
ಹೊಲ್ದಾನ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ನಡ್ದಾವ್ರಿ. ಈ ಬಡ್ಡಿ ಚಕ್ರ ಬಡ್ಡಿ ಬಂದಿಲ್ಲ ರೀ.
ಇನ್ನೂ ಯಾರ ಬಡ್ಡಿ ಬಂದಿಲ್ಲ, ಚಂದ ಬಿಡಿಸೇಳಲಿ ಉಮ್ಯಾ.
ಆ ಬಡ ರೇವಣ ಅದಾನಲ್ರಿ, ಅವ್ನು ತೊಗೊಂಡು 50,000ಕ್ಕೆ 75,000 ರೂಪಾಯಿ ಬಡ್ಡಿ ಆಗ್ಯದ್ರಿ. ಬಡ್ಡಿನೂ ಇಲ್ರಿ, ಗಂಟು ಇಲ್ರಿ.
ಏನು, ಇನ್ನ ಬಡ ರೇವಣ್ಣ ಬಡ್ಡಿನೇ ಕೊಟ್ಟಿಲ್ಲ? ಆ ಮಗ ತನ್ನ ಮಗಳ ನಗ್ನಿಗೋಸ್ಕರ ಸಾಲ ಮಾಡಿ 3 ವರ್ಷ ಆಯ್ತು. ಆ ಮಗ ಇವತ್ತು ಕೊಡ್ತಾನ ನಾಳೆ ಕೊಡ್ತಾನ ತಿಳ್ಕೊಂಡ್ರೆ ನನಗೆ ಅವ ಚಂದ್ರಮ್ ತೋರ್ಸಂಕ ಅಂತಾನ. ಏ ಉಮ್ಯಾ, ಆ ರೇವಪ್ಪನ ಮನೆ ಕಡೆಗೆ ನಾನೇ ಹೋಗಿ ಬರ್ತೀನಿ, ನೀನು ಹೊಲ ಕಡೆಗೆ ಹೋಗು. ಮತ್ತೆ ಎಲ್ರಿ ಶೇರೆ ಗೀರೆ ಹೋಗಿ.
ಏನು ಕಿರಿಕಿರಿಪ್ಪ ಅದವು ಗೌಡಂದ. ಅವನವನ ಕತ್ತಿಗತ್ಲೆ ದುಡಿದ್ರು ಕತ್ತಿಗತ್ಲೆ ಮತ್ತೆ ಚೂರದೆ ಮಾಡ್ತಾನೆ. ಇಲ್ಲೇ ನಿತ್ರ ಕೆಲಸ ಆಗಂಗೆ ಕಾಣಂಗಿಲ್ಲ, ಸುಮ್ಮ ಹೊಲಕ್ಕರಿ ಹೋಗುದು.
ಎಂಥ ಸಂಸಾರಪ್ಪ ನಂದು. ಮದುವೆ ಆದರೂ ಸುಖ ಸಂತೋಷ ಅನ್ನೋದು ನನಗಿಲ್ಲ. ಏನಪ್ಪ, ಇದ್ದೊಬ್ಬ ಮಗ ಅಂತೇಳಿ ನಮ್ಮ ತಾಯಿ ತಂದೆ ಜಲ್ದಿ ಮದುವೆ ಮಾಡಿ ಸತ್ತು ಹೋದರು. ಅವರು ಸತ್ತಿದ್ದೇ ಒಂದು ರೀತಿ ಒಳ್ಳೇದಾಯ್ತು. ಯಾಕಪ್ಪ ಅಂದ್ರೆ ಇದು ನನ್ನ ಗೋಳಾಟ ಅವ್ರ ಕಣ್ಣಿಗೆ ಕಾಣ್ತಪ್ಪ ಅಂದ್ರೆ ಭಾಳ ತ್ರಾಸು ಪಡ್ತಿದ್ರು ಅವರು.
ನನ್ನ ಹೆಂಡ್ತಿಯರೇ ಜಗಳ ಮಾಡಿ ಹೋಗಿ 3 ತಿಂಗಳಾಯಿತು. ಫೋನೂ ಮಾಡಿಲ್ಲ, ಊರಿಗೂ ಬಂದಿಲ್ಲ. ನೋಡಮ್ಮ, ನಮ್ಮ ಮಾವ ಭಾಳ ಒಳ್ಳೆಯ ಮನುಷ್ಯ. ಅಂಥವ್ನ ಹೊಟ್ಯಾಗ ಇಂಥದ್ದು ಹುಟ್ಟಬಾರ್ದಾಗಿತ್ತು, ಹುಟ್ಟಿ ತಪ್ಪು ಮಾಡೈತೆ ನೋಡಪ್ಪ. ಕಡೆಗೆ ನಾನೇ ಫೋನ್ ಹಚ್ಚಿದ್ರೈತೆ ನಮ್ಮ ಮಾವಗ. ನಮ್ಮ ಮಾವ ಫೋನಾರ ಹಚ್ಚಿದ್ರೈತು. ನಮಸ್ಕಾರ ರೀ ಮಾವಾರ.
ಹಾಂ, ನಮಸ್ಕಾರಪ್ಪ, ನಮಸ್ಕಾರ. ದೇವನು?
ನಾ ದೇವು ಅದೀನಿ ರೀ.
ಹಾಂ, ಹೇಳಪ್ಪ.
ಏನು? ಹ್ಞೂ, ಆರಾಮ್ ನೋಡ್ರಿ ಮಾವ, ನೀವು ಆರಾಮಲ್ರಿ?
ಹಾಂ, ಆರಾಮದೀನಪ್ಪ, ಆರಾಮದೀನಿ.
ಹ್ಞೂ ರೀ, ಆರಾಮ ಅದಾಳ ರೀ ಆಕಿ?
ಹಾಂ, ಆರಾಮದಳಪ್ಪ, ಆರಾಮದಳ.
ಏನು ಆರಾಮ ಮಾವ, ಹಿಂಗೆ ಆರಾಮ್ ಅನ್ಕೋತ ಹೋಗೋದು. ಗೌರಿ ಅದು ಎಲ್ಲರೂ ಆರಾಮ ಅದಾಳಲ್ಲ ಆಕಿ ಅಲ್ಲಿ, ನಾ ಇಲ್ಲಿ, ಸುಮ್ಮ ಆರಾಮ್ ಅನ್ಕೋತ ಹೋಗೋದು.
ಎಂಥ ಮನಸ್ಸಪ್ಪ ದೇವು ನಿಂದು. ನಿನ್ನಂಥ ಹಳೆ ಪಡಿಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕಪ್ಪ. ಹ್ಞೂ ದೇವು, ಅದೆಷ್ಟಪ್ಪ ನಮ್ಮ ಮಗಳ ಮೇಲೆ ಪ್ರೀತಿ, ಹೆಂಡತಿ ಮೇಲೆ, ಗೌರಿ ಮೇಲೆ. ಒಂದು ಕೆಲಸ ಮಾಡಪ್ಪ, ಮನೆಗೆ ಬಾ, ಮನೆಗೆ ಬಂದು ಕರ್ಕೊಂಡು ಹೋಗಪ್ಪ ನಮ್ಮ ಮಗಳಿಗೆ. ಹಾಂ.
ಇಲ್ರಿ ಮಾವರ, ನಾ ಅಂತೂ ಹಿಂದ್ಕೊಂಡ್ ಬಂದಿದ್ದೆ ರೀ ಕರ್ಲಿಕ್ಕೆ, ಅವಾಗ ಬಂದಿಲ್ಲ ರೀ. ನಾ ಬರೋದಿಲ್ಲ ರೀ. ಆಕಿಗೆ ಯಾವಾಗ ತಿಳಿತದೆ ನೋಡ್ರಿ ಈ ಗಂಡಂದು ಅಂದ್ರೆ, ಯಾವಾಗ ತಿಳಿತದ ಅವಾಗೇ ಬರಲಿ. ಗಂಡನ ಮಹತ್ವ ಈ ಹೆಂಗೆ ಐತೆ ಅನ್ನೋದು ಯಾವಾಗ ತಿಳಿತದ ಅವಾಗೇ ಬರಲಿ.
ಇರ್ಲಪ್ಪ, ನಡೀತದ, ಸಂಭಾಳ್ಸ್ಕೊಂಡು ಮಾಡ್ಕೊಂಡು ಹೋಗೋದಿರ್ತದ ಸಂಸಾರ ಒಳಗ. ಏನು ಮಾವನ ಮುಖ ನೋಡ್ರಿ ಬಾರಪ್ಪ.
ಇಲ್ರಿ ಮಾವ್ರ, ನಿಮ್ಮ ಮನಸ್ಸು ಬಂಗಾರ ಆಗ್ಯದ ರೀ, ಆಕಿನ ಮನಸ್ಸು ಭಾಳ ಹೊಲಸದ ರೀ, ಒಟ್ಟು ಬರಲ್ಲ ರೀ. ಆಕಿ ಯಾವಾಗ ತಿಳಿತದ ಅವಾಗ, ಗಂಡಗೆ ಯಾವಾಗ ಬೇಕಂತ ಅವಾಗ ಬರಲಿ ರೀ. ಮಾವರ, ನೀವೇನೂ ತಪ್ಪು ತಿಳ್ಕೊಬೇಡ್ರಿ, ನಾ ಫೋನ್ ಇಡ್ತೀನಿ ರೀ. ಆಕಿ ಯಾವಾಗ ಬರ್ತಾಳೆ ಬರ್ಲಿ ತಗೋರಿ. ನೀವು ಆರಾಮ ಇದ್ರೆ ಸಾಕು ರೀ ನನಗೆ.
ಒಬ್ಬಾಕಿನ ಮಗಳದ ತೇ ಚಂದಾಗಿ ಸಾಕದೆ, ತಾಯಿ ಇರ್ಲಾರ ಮಗಳ ತೇಸಿಂದ. ಈಕೆ ನೋಡಿದರೆ ಗಂಡಗೆ ಬಿಟ್ಟು ಬಂದು ಕೂತಾಳೆ ಇಲ್ಲಿ. ಎಂಥದಪ್ಪ ಹಣೆಬರ ನಂದು. ಈಗ ಸುಮ್ಮನೆ ನಮ್ಮ ತಮ್ಮಗಾರ ಸಂತೋಷಗಾರ ಹಚ್ಚಲಿ ಏನತ್ತಿ, ನನ್ನ ಮಾತು ಕೇಳಲಾಗ್ಯಾಳ. ಹೆತ್ತ ಕೈ ಕೇಳ್ಬೇಕಲ್ಲಪ್ಪ, ಅವನ್ನೇ ಫೋನ್ ಹಚ್ಚಬೇಕು. ಯವ್ವ, ಏ ಗೌರಿ, ಏ ತಂಗಿ, ಯವ್ವ ಗೌರಿ, ಗೌರಿ. ಯವ್ವ, ಜರ ಫೋನ್ ತೊಗೊಂಬರ್ವ.
ಹಾಂಪ್ಪ. ಆಯ್ತಪ್ಪ, ತಂದೆ. ಇಡು.
ಸಂತುಗರಿ ಫೋನ್ ಹಚ್ಚಮ್ ತಡಿಯಪ್ಪ.
ಹಲೋ.
ಹಾಂ, ಸಂತೋಷ.
ಹಾ, ಹೇಳಣ್ಣ.
ಹ್ಞೂನಪ್ಪ, ಅದೇ ನಿಮ್ಮ ಮಗಳು ಬಂದ್ಗಿಶಿಂದ ಕುತ್ತಾಳಿಲ್ಲಿ ಜಗಳ ಮಾಡಿ ಏನು ಹೇಳಿದ್ರು ತಿಳ್ಕೊಳ್ಳಲಾಗ್ಯಾಳ ಆಕಿ.
ಹಾಂ ಅಣ್ಣ.
ಗೌರಿ.
ಹಾಂ ಅಣ್ಣ.
ಅದಕ್ಕೆ ನಾ ಏನು ಮಾಡ್ಲಿಬೇಕಪ್ಪ, ನನಗೆ ಸಾಕ ಹೋಗ್ಯದ. ಆಕಿ ಒಬ್ಬಾಕಿನ ಮಗಳು ಅದಾಳ ತಿಳಿ.
ಏ ಇಲ್ಲ ಇಲ್ಲ, ನಾನು ಏನು ಇದು ಅಳಬೇಡ, ನಾ ಧೈರ್ಯ ಕಳ್ಕೊಬೇಡ.
ಹಾಂ, ಹ್ಯಾಂಗೆ ಮಾಡೋದಪ್ಪ ಸಂತು?
ಅಣ್ಣ, ನೀ ಏನು ಅಳಬೇಡಣ್ಣ.
ಹ್ಞೂ.
ನಾ ಅದೀನಲ್ಲ.
ಹ್ಞೂ.
ಗೌರಿ ಮದ್ವಿಗತ್ ಏನು ಸಾಲ ಮಾಡ್ಯಲ್ಲ ಗೌಡನ್ ಬತೇಕ.
ಹಾಂ.
ಎಲ್ಲ ಗೋಳೆ ಮಾಡಿಟ್ಟಿನ.
ಹ್ಞೂ.
ಏನ ಇನ್ 2 ದಿವಸ ನಾನೇ ಬರ್ಬೇಕಂತ ಮಾಡೀನಿ.
ಹ್ಞೂ.
ನೀನೇ ಫೋನ್ ಹಚ್ಚಿ.
ಹ್ಞೂ.
ಭಾಳ ಚಲೋ ಆಗೈತಿ. ನಾ ಬಂದ್ ಕಿಶಿಂದ ಗೌರಿಗೆಲ್ಲ ತಿಳಿಸಿ ಹೇಳ್ತೀನಿ.
ಹ್ಞೂ. ಹ್ಞೂ.
ಆನ ನೀ ಏನ್ ಅಳಬೇಡ. ಈಗ ನಾ ಕೆಲ್ಸಕ್ಕೆ ಹೋಗ್ಬೇಕನ್ನ, ಮಾಲಕರು ಫೋನ್ ಹಚ್ತಾರ.
ಹಾಂ. ಹಾಂ.
ನಾ ಬರೋ ಮಟ ನೀ ಧೈರ್ಯ ಗಟ್ಟಿ ಮಾಡಿರ್ಕೋಣ, ಒಟ್ಟು ಧೈರ್ಯ ಬಿಡಕ್ ಹೋಗ್ಬೇಡ.
ಹ್ಞೂ, ಬಾರಪ್ಪ, ಜಲ್ದಿ ಬಾ.
ಆಯ್ತ ಆಯ್ತಣ್ಣ, ನಾ ಹೋಲ್ಯಾನ, ಮಾಲಕರು ಫೋನ್ ಹಚ್ತಾರ.
ಹ್ಞೂ. ಹಾಂ, ಆಯ್ತು ಆಯ್ತು.
ಮತ್ ನಾ ನಿಂಗೆ ಸಾಯಂಕಾಲ ಮಾಡ್ತೀನಿ ಅಣ್ಣ.
ಹಾಂ ಹಾಂ. ಗುರುವೇ ಗೊಲ್ಲಾಳೇಶ್ವರ, ನನ್ನ ಮನೆ ಸಂಸಾರದೆಲ್ಲ ನಿನ್ನ ಮೇಲೆ ಭಾರ ಹಾಕಿನಪ್ಪ. ಏನು ಮುಂದೆಲ್ಲ ನೀನೇ ನೋಡ್ಕೋಬೇಕಪ್ಪ. ಹೋಗಿ ಕುಂದ್ರಪ್ಪ. ಶಿವ ಶಿವ.
ಯಪ್ಪ, ಸ್ವಲ್ಪ ದೇವ್ರಿಗೆ ಹೋಗಿ ಬರ್ತೀನಿ.
ಹಾಂ. ಆಯ್ತು, ಹೋಗಿ ಬರುವ, ಸಾವ್ಕಾಶ ಹೋಗಿ ಬಾ.
ಹ್ಞೂ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಇಲ್ಲೇ ಕೂಡು.
ಹಾಂ, ಕುಂದಿರ್ತೀನಿ, ಇಲ್ಲೇ ಕುಂದಿರ್ತೀನಿ.
ನಾ ಹೋಗಿ ಬರ್ತೀನಿ, ಆಮೇಲೆ ಇಬ್ರು ಹೊಲಕ್ಕೆ ಹೋಗೋಣ.
ಹ್ಞೂ.
ಏನು ಜರ ಹೊಲ ಮೇಲೆ ಇದು ಇಟ್ಟಿನ ನೋಡು, ಮನೆ ಬಿಟ್ಟು ಎಲ್ಲಿ ಹೋಗಬೇಡ.
ಆಯ್ತು ಆಯ್ತು. ಅಲ್ಲಿ ಮೇಲೆ ಇಲ್ಲ ಇಲ್ಲ, ಇಲ್ಲೇ ಕುಂದಿರ್ತೀನಿ, ಹೋಗಿ ಬಾ.
ಹೋಗಿ ಬರ್ಲೇನ?
ಹಾಂ, ಹುಷಾರ.
ಹಾಂ ಹಾಂ, ಆಯಿತು.
ಹುಷಾರವಾ.
ಹ್ಞೂ.